Hi hello guys, welcome back to Sunanda Cooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮ್ಯಾಂಗೋ ಜಾಮ್. ಸೊ ಮ್ಯಾಂಗೋ ಜಾಮ್ನ ನಾನು ಸುಲಭವಾಗಿ ಮನೇಲೇ ಹೇಗೆ ಮಾಡ್ಕೊಳೋದು ಅಂತ ನಿಮಗೆ ಇವತ್ತು ನಾನು ತೋರಿಸ್ಕೊಡ್ತೀನಿ. ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನೋಡಿ, ನಾನು ಹಣ್ಣು ಮಾವಿನಕಾಯಿನ ತೊಗೊಂಡಿಲ್ಲ, ಕಾಯಿ ಮಾವಿನಕಾಯಿನ ತೊಗೊಂಡ್ಬಿಟ್ಟು ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಇಲ್ಲಿ ಎರಡು ಮಾವಿನಕಾಯಿನ ತೊಗೊಂಡಿದ್ದೀನಿ. ಅವು ಹುಳಿ ಇದೆ. ಆ್ಯಕ್ಚುಲಿ ಜಾಮ್ ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟ್ ಇದ್ರೇ ನಮಗೆ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ. ಹಾಗೆ ಎರಡು ಮಾವಿನಕಾಯಿಗೆ ನಾನು ಒಂದು ಬೌಲ್ ಆಗೋಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ನೀವು ನೋಡ್ಬೋದು, ಕ್ವಾಂಟಿಟಿ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ಸಕ್ಕರೆ ಸ್ವಲ್ಪ ತಿನ್ನೋದಾದರೆ ಸ್ವಲ್ಪನೂ ಹಾಕೋಬೋದು. ಮೆಜಾರಿಟಿ ಅಂತ ಅಂದರೆ ಮಾವಿನಕಾಯಿ ಹುಳಿಗೆ ಶುಗರ್ ಮ್ಯಾಚ್ ಆಗಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಾವಿನಕಾಯಿನ ರುಬ್ಬೋದಕ್ಕೋಸ್ಕರ ನಾನು ಜಾರ್ ಒಳಗಡೆ ಹಾಕೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದನ್ನು ಫುಲ್ ತುಂಬ ನುಣ್ಣಗೆ ರುಬ್ಬಬೇಕು. ಅದಕ್ಕೋಸ್ಕರ ಯಾವ ಮಾವಿನಕಾಯಿ ಆದರೂ ನಡೆಯುತ್ತೆ. ತೋತಾಪುರಿ ಒಳಗಡೆನೂ ಕೂಡ ಮಾಡ್ಕೋಬೋದು. ಹಣ್ಣಲ್ಲಿ ಮಾಡೋದಕ್ಕಾಗಲ್ಲ, ಯಾಕಂದರೆ ಅದು ಮುಂಚೆನೇ ಸ್ವೀಟ್ ಇರುತ್ತೆ. ಅದಕ್ಕೋಸ್ಕರ ನೀವು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತಾಗಿ ಟೆಕ್ಸ್ಚರ್ ಮಾಡಿದ್ದೀನಿ ಅದು ರುಬ್ಬಿಟ್ಟು ಅಂತ. ನಿಮಗೆ ನಾನು ತೋರಿಸ್ತಾ ಕೂಡ ಇದ್ದೀನಿ. ಸೇಮ್ ಮಲಾಯಿ ಥರ ಬಂದಿದೆ ಟೆಕ್ಸ್ಚರು, ನೋಡ್ತಾ ಇರ್ಬೋದು. ನಾನು ಇದಕ್ಕೇನೂ ಮಿಕ್ಸ್ ಮಾಡಿಲ್ಲ, ಬರೀ ಮಾವಿನಕಾಯಿನಷ್ಟೇ ರುಬ್ಬಿಟ್ಟು ಹಾಕ್ಕೊಂಡಿರೋದು. ಇವಾಗ ಒಂದು ಪ್ಯಾನ್ಗೆ ಏನು ಆಯಿಲ್ ಇಲ್ಲದೆ ಎಂತ ಇಲ್ಲದೆ ಆ ರುಬ್ಬಿರೋಂಥ ಮಿಕ್ಸ್ಚರ್ನ ಡೈರೆಕ್ಟ್ ಪ್ಯಾನ್ಗೆ ಹಾಕೋತಾ ಇದ್ದೀನಿ. ಹಾಗೆ ಇಟ್ಕೊಂಡಿರೋವಂಥ ಒಂದು ಬೌಲ್ ಸಕ್ಕರೆನೂ ಕೂಡ ಹಾಕೋತಾ ಇದ್ದೀನಿ. ಬ್ರೆಡ್ಡಿಗೆ ಹಚ್ಕೊಂಡು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮಾಡ್ಕೊಳ್ಳಿ, ಟ್ರೈ ಮಾಡಿ ಒಂದು ಸರ್ತಿ ಮನೆಯಲ್ಲಿ. ಹೊರಗಡೆ ಜಾಮಲ್ಲಿ ಪ್ರಿಸರ್ವೇಟಿವ್ಸ್ ತುಂಬ ಇರುತ್ತೆ, ಅದಕ್ಕೆ ತಿಂದರೆ ಹೆಲ್ತ್ ಬೆನಿಫಿಟ್ಸ್ ಅಷ್ಟೊಂದಿರಲ್ಲ. ಸೊ ಅದಕ್ಕೆ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ you'll get lots of health benefits. ನೀವು ನೋಡ್ತಾ ಇರ್ಬೋದು, ನಾನು ಫಿಫ್ಟೀನ್ ಮಿನಿಟ್ಸ್ ಅದನ್ನು ಬೇಯಿಸಿದ ಮೇಲೆ ನಿಮಗೆ ನಾನು ತೋರಿಸ್ತಾ ಇರೋದು. ಇವಾಗ ನಾನು ಕೇಸರಿನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಕೇಸರಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಕೇಸರಿ ಏನಕ್ಕೆ ಹಾಕೋತಾ ಇದ್ದೀನಿ ಅಂದರೆ ಕಲರ್ ಬರಲಿಕ್ಕೋಸ್ಕರ ಹಾಕೋತಾ ಇದ್ದೀನಿ. ಹಾಗೆ ಹೆಲ್ತಿಗೆ ಕೂಡ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ಹಾಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಮಿನಿಮಮ್ ಅಂದರೆ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಇದನ್ನು ಹೀಗೆ ಅಳ್ಳಾಡಿಸ್ತಾನೆ ಇರಬೇಕು, ಸ್ಟಿರ್ ಮಾಡ್ತಾನೆ ಇರಬೇಕು. ಇಲ್ಲ ಅಂದರೆ ತಳ ಹೊತ್ತುಬಿಡುತ್ತೆ. ಆಮೇಲೆ ಟೆಕ್ಸ್ಚರ್ನು ನಿಮಗೆ ನಾನು ತೋರಿಸ್ತೀನಿ. ಇದು ಬರೀ ಫಿಫ್ಟೀನ್ ಮಿನಿಟ್ಸ್ ಜಾಮ್ ಬೆಂದ ಮೇಲೆ ಆಗಿರೋ ಟೆಕ್ಸ್ಚರು. ಇನ್ನೂ ಸಾಗಿ ಸಾಗಿ ಟೆಕ್ಸ್ಚರ್ ಇದೆ, ಬಟ್ ಇನ್ನೂ ತಿಕ್ಕಾಗುತ್ತೆ, ಸೇಮ್ ಜಾಮ್ ಟೆಕ್ಸ್ಚರ್ ಬರುತ್ತೆ. ಅದಕ್ಕೆ ಅದನ್ನು ಕೈಯಾಡ್ತಾನೆ ಇರಬೇಕು. ನಾನು ಮೀಡಿಯಮ್ ಫ್ಲೇಮಲ್ಲೇ ಉರಿ ಇಟ್ಬಿಟ್ಟು ಹಿಂಗೆ ಕೈಯಾಡ್ತಾ ಇರೋದು. ಫ್ಲೇಮ್ನ ಜಾಸ್ತಿ ಕಡಿಮೆ ಜಾಸ್ತಿ ಕಡಿಮೆ ಮಾಡೋದಕ್ಕೆ ಹೋಗಬಾರ್ದು. ಮಾಡಿದರೆ ಎಂತ ಆಗುತ್ತೆ ಅಂದರೆ ಅದು ತಳ ಹಿಡಿದು ಬರುತ್ತೆ. ಅದಕ್ಕೋಸ್ಕರ ನೋಡ್ಬೋದು ನೀವು, ನಾನು ಕೈಯಾಡ್ತಾನೆ ಇದ್ದೀನಿ. ಹಾಗೆ ನಿಮಗೆ ಟೆಕ್ಸ್ಚರ್ ಕೂಡ ನೋಡಿ ಗೊತ್ತಾಗುತ್ತೆ. ಈಗ ತುಂಬ ನೀರು ನೀರು ಥರ ಇತ್ತು, ಆದರೆ ಈಗ ಎಷ್ಟು ತಿಕ್ಕಾಗಿದೆ ಅಂತ.
ನಾನು ಇದಕ್ಕೆ ಇಂಥ ಯಾವ ನೀರನ್ನು ಹಾಕ್ಕೊಂಡಿಲ್ಲ, ಏನೂ ಇಲ್ಲ. ಅದೇನು ಮಾವಿನಕಾಯಿ ರುಬ್ಬಿದ್ದೆ ಆ ಹಸಿದೇ ಹಾಕ್ಕೊಂಡಿದ್ದೀನಿ ಟೆಕ್ಚರು. ಅದಕ್ಕೆ ಶುಗರ್ ಆ್ಯಡ್ ಮಾಡಿದ್ದೀನಿ ಮತ್ತು ಕೇಸರಿನ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ನೋಡ್ತಾ ಇರ್ಬೋದು ಅದೆಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ. ಹಾಗೆ ಅದರಲ್ಲಿ ವೈಟ್ ವೈಟ್ ಕಾಣ್ತಾ ಇದೆ ಅಲ್ಲ, ಅದು ಮಾವಿನಕಾಯಿ ಪೀಸಸ್ಸು ನೋಡ್ಬೋದು. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಾಗಿದೆ ಅಂತ. ನೀವು ಮನೇಲಿ ಈ ರೀತಿ ಟ್ರೈ ಮಾಡಿ. ಹಾಗೆ ನೀವೇನಾದರೂ ಈ ವಿಡಿಯೋನ ಹೊಸದಾಗಿ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮರೀದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you for watching this video.